ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಿಮಿನಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥವಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು ಸಕಲ ಪುರಾಣದ ಸಾರ ಪುರುಷೋತ್ತಮ ಎಂಬುದೇ ಇವರ ಅಭಿಪ್ರಾಯವಾಗಿದೆ. ಪ್ರಸ್ತುತ ಬ್ರಹ್ಮಪುರಾಣವನ್ನು ವೀಕ್ಷಿಸುತ್ತಿದ್ದೆವು. ಇದರಲ್ಲಿ ಮುಂದಿನ ವಾಕ್ಯ ಮರೀಚಿಯತ್ರಿ ಅಂಗೀರಸ ಪುಲಸ್ಯ ಪುಲಹ ಕೃತುಃ ವಶಿಷ್ಠಶ್ಚ ಮಹಾತೇಜಃ ಪೂರ್ವೇ ಸಪ್ತರ್ಷಿಯ ಸ್ಮೃತಾಃ. ಗೀತಾಭಾಷ್ಯದಲ್ಲಿ 10ನೇ ಅಧ್ಯಾಯ 6ನೇ ಶ್ಲೋಕಕ್ಕೆ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ವಾಕ್ಯ ಸಪ್ತರ್ಷಿಗಳು. ಈ 10ನೇ ಅಧ್ಯಾಯದಲ್ಲಿ ಭಗವಂತ ಶ್ರೀಕೃಷ್ಣ ಉಪಾಸನೆಯನ್ನು ಮಾಡುವುದಕ್ಕೋಸ್ಕರವಾಗಿ ವಿಭೂತಿ ರೂಪವನ್ನು ವಿಶೇಷಕಾರವಾಗಿ ತಿಳಿಸಿಕೊಟ್ಟಿದ್ದಾನೆ. ಮನುಷ್ಯರು ಉಪಾಸನೆ ಮಾಡುವುದಕ್ಕೆ ವಿಶೇಷಕಾರವಾಗಿ ಒಂದು ರೂಪ ಬೇಕು. ಆ ರೂಪ ಯಾವುದು ಅಂದರೆ ವಿಭೂತಿ ರೂಪಗಳು, ಭಗವಂತನ ವಿಭೂತಿ ರೂಪಗಳು. ಮೊಟ್ಟ ಮೊದಲಿಗೆ ವಿಭೂತಿ ರೂಪಗಳನ್ನು ತಿಳಿಯುವುದಕ್ಕೆ ಮುಂಚಿತವಾಗಿ ಈ ಜಗತ್ತು ಸತ್ಯವಾದದ್ದು ಮತ್ತು ಇದೆಲ್ಲವೂ ಒಂದು ದಿನ ಹುಟ್ಟಿದ್ದು ಎಂಬತಕ್ಕಂಥದ್ದನ್ನು ತಿಳಿಯಬೇಕು. ಪ್ರಪಂಚದಲ್ಲಿ ಅನಂತ ಅನಂತ ಯಾವ ಅಚೇತನ ಪದಾರ್ಥಗಳು, ಅನಂತ ಅನಂತ ಚೇತನ ಪದಾರ್ಥಗಳು ಇದ್ದರೂ ನಮಗೆ ಕಾಣಿಸುವುದು ಅಚೇತನ ಪದಾರ್ಥ ಮಾತ್ರ. ನಾವು ಹುಟ್ಟುವುದು ಅಂದರೆ ಏನು ತಿಳ್ಕೊಂಡಿರ್ತೀವಿ ಅಂದರೆ ಕೇವಲ ಅಚೇತನದ ವಿಕಾರ.
ಚೇತನಕ್ಕೆ ವಿಕಾರವಿಲ್ಲ, ಆದ್ದರಿಂದ ಕಾಣಿಸಿಕೊಳ್ಳುವುದೂ ಇಲ್ಲ, ಏಕೆಂದರೆ ಅತಿ ಸೂಕ್ಷ್ಮವಾಗಿರುವುದರಿಂದ. ಹಾಗಾದರೆ ಚೇತನವನ್ನು ನಾವು ಹೇಗೆ ತಿಳಿದುಕೊಳ್ಳಬೇಕು? ಸದಾಗಮೇಕ ವಿಜ್ಞೇಯಂ ಶಾಸ್ತ್ರದಿಂದ ತಿಳಿದುಕೊಳ್ಳಬೇಕು. ಇದು ನಮ್ಮ ಹಣೆ ಬರಹ. ನಾವೇ ಜೀವರು, ನಾವೇ ಚೇತನರು, ಆದರೂ ಸಹ ನಮ್ಮನ್ನು ನಾವು ಅರಿತಿಲ್ಲ ಅನ್ನುವುದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇರೊಂದು ಬೇಕಿಲ್ಲ. ಅತ್ಯಂತ ಸೂಕ್ಷ್ಮವಾದ ಜೀವ ನಮ್ಮನ್ನು ನಾವು ಹೇಗೆ ತಿಳಿಯೋಕ್ಕೆ ಸಾಧ್ಯವಾಗಿಲ್ಲ ಅಂದರೆ, ಅನಾದಿ ಕಾಮಕರ್ಮಗಳಿಂದ ನಮಗೆ ಸ್ವರೂಪ ಜ್ಞಾನ ಆಚ್ಛಾದಿತವಾಗಿರುವುದರಿಂದ ನಮ್ಮ ಸ್ವರೂಪವೇ ತಿಳಿದಿಲ್ಲ. ಆದ್ದರಿಂದ ಅನಂತ ಚೇತನಗಳು ಪ್ರಪಂಚದಲ್ಲಿ ಇದ್ದರೂ ಒಂದು ಚೇತನವನ್ನು ನಾವು ತಿಳಿಯಲು ಸಾಧ್ಯವಿಲ್ಲ. ಕೇವಲ ಅನುಮಾನಿಸಬಹುದು. ಜೀವ ಇದ್ದರೆ ಕೈ ಕೈಯಾಲು ಅಲ್ಲಾಡಿಸುತ್ತದೆ ಎಂಬಂತೆ ಮರಗಿಡಗಳಲ್ಲಿ ಚಲನ ಎಲ್ಲಿ ನಡೆಯುತ್ತಾ ಇದೆಯೋ ಅಲ್ಲಿ ಚೇತನ ಅದರ ಹಿಂದೆ ಇದ್ದಾನೆ ಎಂದು ನಾವು ಭಾವಿಸಬಹುದು ಅಷ್ಟೇ. ಹಾಗೆ ಗಾಳಿ ಬೀಸುತ್ತದೆ ಎಂದು ತಿಳಿದಾಗ ಆ ಹಿಂದೆ ಅಭಿಮಾನಿ ದೇವತೆಗಳು ಕೋಣಾಧಿಪತಿ ವಾಯುದೇವರಿದ್ದಾರೆ ಅಂತ ತಿಳಿಯಬೇಕು. ಸೂರ್ಯ ಬೆಳಗಿಸಲು, ಚಂದ್ರ ಬೆಳಗಿಸಲು, ನಕ್ಷತ್ರ ತಾರೆಗಳು ಬೆಳಗಲು, ಆಕಾಶ ನಿಲ್ಲಲು, ಭೂಮಿ ನಿಲ್ಲಲು, ನೆಲ ನೀರು ಮೇಲಿಂದ ಕೆಳಗಡೆ ಹೋಗಲು, ಅಗ್ನಿ ಕೆಳಗಿನಿಂದ ಮೇಲೆ ಸುರಿಯಲು, ಎಲ್ಲವೂ ಸಹ ನಾವು ಏನು ಕ್ರಿಯೆ ಕಾರ್ಯಗಳನ್ನು ನೋಡುತ್ತೇವೆ ಇದೆಲ್ಲವೂ ಅಭಿಮಾನಿ ವ್ಯಪದೇಶದಿಂದ ನಡೆಯುತ್ತಿದೆ ಎಂದು ತಿಳಿಯಬೇಕು. ಈ ಕಾರ್ಯಗಳಿಗೆ ಉತ್ಪತ್ತಿ ಉಂಟು ಅಂದರೆ ಬಿಗಿನಿಂಗ್ ಉಂಟು ಅಂದರೆ ಏನು, ಪ್ರಾರಂಭವನ್ನು ನಾವು ನೋಡ್ತೀವಿ ವಿಕಾರವಾಗುವಾಗ. ಆದ್ದರಿಂದ ಮತ್ತು ನಾಶವನ್ನು ನೋಡ್ತೀವಿ. ನಾಶ ಅಂದರೆ ವಿಕಾರ. ಒಂದು ಮಡಿಕೆಯಾದಾಗ ಮಡಿಕೆಯ ಆಕಾರವೇ ನಮಗಿರಲಿಲ್ಲ. ಮಣ್ಣಿನ ಘಟದ ಆಕಾರ ನಿಂತಾಗ ಮಡಿಕೆ ಆಯಿತು ಅಂತ ತಿಳಿತೀವಿ. ಆ ಮಡಿಕೆ ಒಡೆದಾಗ ಮಡಿಕೆ ಒಡೆದು ಹೋಯಿತು ಅಂತ ನಾವು ತಿಳಿತೀವಿ. ಇದರಂತೆ ಸಮಸ್ತ ಪದಾರ್ಥಗಳು ಮೊದಲಿರಲಿಲ್ಲ, ಹುಟ್ಟಿತು, ನಂತರ ಧ್ವಂಸವಾಯಿತು. ಆದರೆ ಘಟ ಇದ್ದಿದ್ದ ಸತ್ಯ, ನಾಶವಾಗಿದ್ದು ಸತ್ಯ, ಘಟ ಹುಟ್ಟಿದ್ದು ಸತ್ಯ. ಇದೆಲ್ಲವೂ ಸತ್ಯವಾಗಿರುವಾಗ ಯಾವುದು ಸತ್ಯ ಎಂಬುದು ಸತ್ಯನಾಗಿರ್ತಕ್ಕಂಥ ಭಗವಂತ. ಸತ್ಯ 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 ಅಂತ ಶಬ್ದ ಹೇಳತಕ್ಕಂಥದ್ದು ಅವಿನಾಶಿಯಾದ ನಾಶ ಇಲ್ಲದೇ ಇರತಕ್ಕಂಥ ಭಗವಂತ ಅವನು ಸತ್ಯ. ಇದನ್ನು ಉಪಾಸನೆ ಮಾಡೋಕ್ಕೋಸ್ಕರವಾಗಿ ಭಗವಂತ ವಿಭೂತಿ ರೂಪವನ್ನು ತೋರಿಸಿಕೊಡ್ತಾ ಇದ್ದಾನೆ. ಎಲ್ಲ ವಿಭೂತಿ ರೂಪಗಳು ಸತ್ಯವಾದುದು ಎಂದು ನಾವು ತಿಳಿಯಬೇಕು. ಉಪಾಸನಾರ್ಥಂ ವಿಭೂತಿ ವಿಶೇಷ ಕಾರಣತ್ವಂ ಚ ಕೇಶಾಂಶಿದನೇನ ಅಧ್ಯಾಯನ. 10ನೇ ಅಧ್ಯಾಯದಲ್ಲಿ ಭಗವಂತ ತನ್ನ ವಿಭೂತಿ ರೂಪಗಳನ್ನು ತಿಳಿಸ್ಕೊಡ್ತಾ ಇದ್ದಾನೆ. ಮೊಟ್ಟ ಮೊದಲಿಗೆ ಏನು ತಿಳಿಸ್ಕೊಡ್ತಾನೆ? ಪ್ರಪಂಚದ ಸೃಷ್ಟಿ.
ನಮ್ಮ ಪೂರ್ವಿಕರ, ಅನೇಕ ಪೂರ್ವಿಕರ ಶತಮಾನ ಶತಮಾನ ಮನ್ವಂತರ ಶತಮಾನ ಹಿಂದೆಯೇ ಸೃಷ್ಟಿಯಾಗಿರೋದ್ರಿಂದ ನಮಗೆ ಅದರ ತಿಳಿಯುವ ಯೋಗ್ಯತೆಯೇ ಇಲ್ಲ. ನಾವು ಯಾವುದೋ ಒಂದು ಕಣದಲ್ಲಿ ಮಾತ್ರ ನಾವು ಇದ್ದೇವೆ. ಇಂಥ ಅನಂತ ಅನಂತ ಕಣಗಳಿಂದ ಪೃಥ್ವಿ ಆಗಿದೆ. ಇದು ಸತ್ಯಭೂತವಾದದ್ದು. ಇದು ಬ್ರಹ್ಮನ ಆಯುಸ್ಸಿನ ನಂತರದಲ್ಲಿ ಪ್ರಳಯದ ಉದಕದಲ್ಲಿ ಕರಗಿ ಹೋಗುತ್ತದೆ. ಆದ್ದರಿಂದ ಇದಕ್ಕೆ ನಾಶ ಉಂಟು ಎಂಬತಕ್ಕಂಥದ್ದು ಶಾಸ್ತ್ರ ನಾವು ತಿಳಿಯಬೇಕು. ಸತ್ಯಭೂತವಾದ ವಿಶ್ವ ಸತ್ಯಭೂತವಾದ ಭಗವಂತನಿಂದ ಹುಟ್ಟಿತು, ಬೆಳಗಿತು ಮತ್ತು ನಾಶವಾಗುತ್ತದೆ ಅಂತ ನಾವು ತಿಳಿಯಬೇಕು. ಇಂತಹ ವಿಷಯದಲ್ಲಿ ಮನುಷ್ಯರು ಅಂದರೆ ಜೀವತೆಗಳು, ಜೀವರು ಹೇಗೆ ಬಂದರು ಅನ್ನೋದನ್ನು ತೋರಿಸ್ಕೊಡುವಾಗ ನಮಗೆ ಪೂರ್ವ ದೇವತೆಗಳು ಯಾರು ಅಂದರೆ ಬ್ರಹ್ಮದೇವರು. ಬ್ರಹ್ಮದೇವರು ಸಾಕ್ಷಾತ್ ಪುತ್ರ ಯಾರು? ಮನುಗಳು ಅಂತ ಹೆಸರು. ಆ ಮನುಗಳು 4 ಜನ ಮನುಗಳಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ವರ್ಣವನ್ನು ಉತ್ಪನ್ನವಾಯಿತು. ಆದ್ದರಿಂದ ಮೊದಲನೇ 4 ಮನುಗಳನ್ನು ಹೆಸರಿಸಿದ್ದಾರೆ. ನಂತರದಲ್ಲಿ ಸಪ್ತ ಋಷಿಗಳಿಂದ ಇಡೀ ಮನುಷ್ಯ ಜನ್ಮ ಪ್ರಾರಂಭವಾಯಿತು. ಆದ್ದರಿಂದ ಸಪ್ತ ಋಷಿಗಳನ್ನು ಇಲ್ಲಿ ಉದಾಹರಿಸಿದ್ದಾರೆ. ಮಹರ್ಷಿಯ ಸಪ್ತಪೂರ್ವೇ ಚತ್ವಾರೋ ಮನೋಸ್ತತಃ ಮದ್ಭಾವಃ ಮನಸಾ ಜಾತ ಯೇಷಾಂ ಲೋಕಂ ಇಮಾಂ ಪ್ರಜಾಃ. ಪೂರ್ವೇ ಸಪ್ತರ್ಷಿಯಃ ಮರೀಚಿ ಅತ್ರಿ ಅಂಗಿರಸಃ ಪುಲಸ್ಯ ಪುಲಃ ಕ್ರತುಃ ವಶಿಷ್ಠ ಮಹಾತೇಜ ಇತಿ ಮೋಕ್ಷಧರ್ಮೋಕ್ತದಲ್ಲಿ ಹೇಳಿದೆ. ತೇಹಿ ಸರ್ವಪುರಾಣದಲ್ಲೂ ತಿಳಿಸಿಕೊಟ್ಟಿದ್ದಾರೆ. ಚತ್ವಾರ ಪ್ರಥಮಃ ಸ್ವಯಂಭುವಾದ್ಯಾ ತೇಷಾಂ ಹಿ ಇಮಾಃ ಪ್ರಜಾಃ. ಮನ್ವಂತರಗಳಿಂದ ಈ ಪ್ರಜೆಗಳು ಅಂದರೆ ನಾವು ಹುಟ್ಟಿ ಬಂದಿದ್ದೇವೆ. ನಹಿ ಭವಿಷ್ಯತಾಂ ಇಮಾಂ ಪ್ರಜಾ ಇತಿ ಯುಕ್ತಂ. ಇವರಿಲ್ಲದೆ ಹೋದರೆ ನಾವು ಹುಟ್ಟುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ವಿವಾಹ ಪ್ರಾಧಾನ್ಯಂ ಚ ಪ್ರಾಥಮಿಕತ್ಯೇವ ಭವತಿ ಗೌತಮ ಅಖಿಲೇಶ ಚ ಉಕ್ತಂ ಇತಿ. ಗೌತಮ ಎಂಬ ಅಖಿಲೇಶ ಎಂಬ ಯುಕ್ತಿಯಲ್ಲಿ ಗೌತಮ ಶ್ರುತಿಯಲ್ಲಿ ಹೇಳಲ್ಪಟ್ಟಿದೆ. ಸ್ವಯಂಭುವ, ಸ್ವಾರೋಚಿಸ, ರೈವತ, ಉತ್ತಮ ಇದು ವೇದ ಸಹ ಪ್ರಜಾವಾನಿತಿ. ಇವರು ಪ್ರಜೆಗಳನ್ನು ಹುಟ್ಟಿಸಿದರು. ಪೂರ್ವೇಭ್ಯ ಉತ್ತರ ಜಾಯಂತ ಇತಿ ತೇಷಾಂ ಪ್ರಾಧಾನ್ಯ. ಇವರು ಮೊದಲನೇದಾದ್ದರಿಂದ ಪ್ರಧಾನವಾಗಿ ಹೇಳಿದ್ದಾರೆ. ಅಜಾತೇಶ ಜ್ಯೇಷ್ಠಂ ತಾಪಸಸ್ಯ ಭಗವದ್ ಅವತಾರ ಅನುಕ್ತಿ. ಭಗವಂತನೇ ಅವತಾರವಾಗಿರ್ತಕ್ಕಂಥವನು ತಾಪಸ, ಆದ್ದರಿಂದ ಅವನನ್ನು ಹೇಳಿಲ್ಲ. ಆಕೆ ಅವನಿಗೆ ಹುಟ್ಟು ಸಾವು ಎಂಬತಕ್ಕಂಥದ್ದಿಲ್ಲ.
ಅದು ಭಾಗವತದಲ್ಲೂ ತಿಳಿಸಿದ್ದಾರೆ. ಮಾನಸತ್ವಂ ಚ ಸರ್ವೇಷಂ ಮನೂನಾಂ ಉಕ್ತಂ ಭಾಗವತೆ ತಥೋ ಮನೂನ್ ಸಸಜ್ಜಂತೆ ಮನಸಾ ಲೋಕ ಭಾವಯನಿತಿ. ಅನ್ಯಪುತ್ರತ್ವಂ ಪರಿತ್ಯಾಜ್ಯಪಿ ಶರೀರಂ ತದ್ಭವತಿ ಪ್ರಮಾಣಂ ಚ ಉಭಯವಿಧ ವಾಕ್ಯಾರಂ ಅನ್ಯತಾನ್ ಪುತ್ತಿರೇವ ಪೂರ್ವೇ ಇತಿ ವಿಶೇಷಣಶ್ಚ ತತ್ಸದ್ಧಿಃ ಮತ್ತೋ ಭಾವ ಯೇಷಾಂ ತೇ ಮದ್ಭಾವಃ ಏತೇ ಬ್ರಹ್ಮಣ ಮನಸಾ ಜಾತ ತೇ ಮತ್ತ ಏವ ಜಾತ ಇತಿ ಭಾವಃ. ಭಗವಂತನಿಂದ ಬ್ರಹ್ಮದೇವರು ಹುಟ್ಟಿದರು, ಬ್ರಹ್ಮನಿಂದ ಮನುಗಳು ಹುಟ್ಟಿದರು, ಬ್ರಹ್ಮದೇವರು ಮತ್ತು ಸಪ್ತ ಋಷಿಗಳು ಹುಟ್ಟಿದರು. ಸಪ್ತ ಋಷಿಗಳು ಹುಟ್ಟಿದರಿಂದ ಮನುಷ್ಯ ಜಾತಿ ಎಂಬುದು ಹುಟ್ಟೋದಕ್ಕೆ ಸಾಧ್ಯವಾಯಿತು. ಇಲ್ಲಿ ನಾವು ಏನು ವಿಶೇಷವಾದ ಭಗವಂತನ ವಿಶೇಷ ಆಕಾರವನ್ನು ನಾವು ಏನು ನೋಡಬೇಕು ಅಂದರೆ, ಮುಕ್ತಿ ಹೇತು ಯಾವ ಮುಕ್ತಿಗೆ ಜ್ಞಾನ ಭಕ್ತಿ ಬೇಕಾದಾಗ ನಾವು ಏನು ಮಾಡಬೇಕು? ಬುದ್ಧಾದಿ ಪ್ರದತ್ವ ಮಹಿಮಾನಂ ಚಾಹ ಬುದ್ಧಿ, ನಿಶ್ಚಿತವಾದ ಬುದ್ಧಿಯನ್ನು ಹೊಂದಬೇಕು. ಆ ನಿಜ ಬುದ್ಧಿ ತಿಳಿಯೋಕ್ಕೋಸ್ಕರವಾಗಿ ವಿಷಯವನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಮುಖ್ಯವಾದ ವಿಷಯ ಏನು ಅಂದರೆ, ಭಗವಂತನಿಗೆ ಹುಟ್ಟಿಲ್ಲ, ಭಗವಂತನಿಂದ ಈ ಥರ ಎಲ್ಲ ಹುಟ್ಟು ಆಗಿದೆ. ಇದನ್ನು ತಿಳಿಸ್ಕೊಳ್ಳೋಕ್ಕೆ ಅಹಮಾದಿರ್ಹಿ ದೇವಾನಂ ಇತ್ಯಾದಿ ವಾಕ್ಯಗಳಿಂದ ಹೇಳಿದ್ದಾರೆ. ದೇವಾನಂ ಪದದಿಂದ ಸಕಲ ಜಗತ್ತನ್ನಿಟ್ಟುಕೊಳ್ಳಬೇಕು. ಸರ್ವ ಕಾರಣ ಪರಮಾತ್ಮ ಎಂಬ ಪ್ರಮೇಯ ಹೇಳಲಿದೆ. ಮುಂದಿನ ಮೂರು ಪದ್ಯಗಳಲ್ಲಿ ಸಹ ಭಗವಂತನ ಸೃಷ್ಟ್ಯಾದಿಗಳು, ಮಹರ್ಷಿಗಳನ್ನು, ಮನುಗಳನ್ನು ವಿಶೇಷ ಸಾಮರ್ಥ್ಯವುಳ್ಳವನಾಗಿ ನಿರ್ಮಿಸಿದ್ದಾರೆ. ಇದನ್ನು ಪರಮಾತ್ಮನ ವಿಶೇಷ ಕಾರಣತ್ವ ಹೇಳುವ ಮೂಲಕ ಭಗವಂತ ಈ ಸೃಷ್ಟಿಯ ಪ್ರಮೇಯವನ್ನು ವಿವರಿಸ್ತಾ ಇದ್ದಾರೆ. ಬುದ್ಧಿ ಅಂದರೆ ಅಂತಃಕರಣ ಅಂತ ಯಾವುದು ಕಾರ್ಯ ಯಾವುದು ಅಕಾರ್ಯ ಎಂಬ ವಿವೇಕ. ಜ್ಞಾನ ಅಂದರೆ ಸಾಮಾನ್ಯವಾಗಿ ಎಲ್ಲ ಥರದ ಜ್ಞಾನ. ಅಸಮೋಹ ಅಂದರೆ ಮಾಡಲು ಅನರ್ಹವಾದದಲ್ಲಿ ಮಾಡಬೇಕೆಂಬ ಇಚ್ಛೆ ಉಂಟಾಗುವುದು. ಇಚ್ಛೆ ಉಂಟಾಗದಿರುವುದಕ್ಕೆ ಅಸಮೋಹ ಅಂತ ಹೆಸರು, ಅಥವಾ ಭ್ರಾಂತಿ ಇಲ್ಲದೆ ಇರುವುದು ಅಂತ ಅರ್ಥ. ಸತ್ಯಂ ಅಂದರೆ ಸರಿಯಾಗಿ ತಿಳಿಯುವುದು, ಕಾರ್ಯನಿರ್ವಹಿಸುವುದು ಅಂತ ಅರ್ಥ. ಸರಿಯಾಗಿ ತಿಳಿದು ಮಾತಾಡುವುದಕ್ಕೆ ಸತ್ಯ ಅಂತ ಹೆಸರು. ಧರ್ಮ ಅಂದರೆ ಇಂದ್ರಿಯ ನಿಗ್ರಹ, ಶಮ ಅಂದರೆ ಪರಮಾತ್ಮನಲ್ಲಿ ನಿಷ್ಠೆ, ಸುಖ ಅಂದರೆ ಇದು ನನಗೆ ಅನುಕೂಲವಾಗಿದೆ ಎಂಬ ಭಾವನೆಗೆ ವಿಷಯವಾಗಿರುವುದು. ದುಃಖ ಎಂದರೆ ಇದು ನನಗೆ ಪ್ರತಿಕೂಲವಾಗಿದೆ ಎಂಬ ಭಾವನೆಗೆ ವಿಷಯ ಆಗಿರುವುದು. ಭವಹ ಅಂದರೆ ಉತ್ಪತ್ತಿ, ಭಾವಹ ಅಂದರೆ ಇರುವಿಕೆ, ಭಯಂ ಅಂದರೆ ಹೆದರಿಕೆ, ಅಭಯಂ ಅಂದರೆ ಭಯಕ್ಕೆ ವಿರುದ್ಧವಾದ ಮನಸ್ಥಿತಿ.
ಅಹಿಂಸಾ ಸಮತಾ ಬುದ್ಧಿ ತಪೋದಾನಂ ಯಶೋ ಯಶಃ ಭವಂತಿ ಭಾವಭೂತಾನಂ ಮತ್ತ ಏವ ಪೃಥಗ್ದಃ. ಅಹಿಂಸೆ, ಸಮತ್ವ, ತೃಪ್ತಿ, ತಪಸ್ಸು, ದಾನ, ಯಶಸ್ಸು, ಅಪಕೀರ್ತಿ, ಹೀಗೆ ನಾನಾ ವಿಧ ಈ ಧರ್ಮಗಳೆಲ್ಲ ಪ್ರಾಣಿಗಳಿಗೆ ಸಂಬಂಧಿಸಿದೆ ನನ್ನಿಂದಲೇ ಉಂಟಾಗುತ್ತೆ ಎಂದು ಭಗವಂತನಿಂದ ತಿಳಿಬೇಕು. ಅಹಿಂಸಾ ಅಂದರೆ ಏನು? ಪರಪ್ರಾಣ ಪೀಡಾಭಾವ. ಸಮತಾ ಅಂದರೆ ದ್ವಂದ್ವೇಶು ನಿರ್ವಿಕಾರತ್ವಂ. ತುಷ್ಟಿ ಅಂದರೆ ವಿಶೇಷ ಅಲಂಬುದ್ಧಿ. ತಪೋ ಅಂದರೆ ಬ್ರಹ್ಮಚರ್ಯಾದಿಗಳು. ದಾನ ಅಂದರೆ ಧರ್ಮಾರ್ಜಿತ ವಿತ್ತಸ್ಯ ಪರಸ್ವ ಬೇರೆಯವರಿಗೆ ಕೊಡ್ತಕ್ಕಂಥದ್ದು. ಯಶ ಕೀರ್ತಿ, ಆಯಶಃ ಅಪಕೀರ್ತಿ. ಪೃಥಕ್ ನಾನಾವಿಧ ಏತೇ ಭಾವಧರ್ಮ ಭೂತಾನಾಂ ಪ್ರಾಣಿನಾಂ ಮತ್ತ ಏವ ಭವಂತಿ ಮಹರ್ಷಿ. ಆದ್ದರಿಂದ ಇವೆಲ್ಲವೂ ಭಗವಂತನಿಂದಲೇ ನಿರ್ಮಿತವಾಯಿತು. ಮಹರ್ಷಿಯ ಸಪ್ತಪೂರ್ವೇ ಚತ್ವಾರ ಮನುತತಃ ಮದ್ಭಾವ ಮನಸಾ ಜಾತ ಯೇಷಾಂ ಲೋಕ ಇಮಂ ಪ್ರಜಾ. ಮನ್ವಂತರಿತ ಮರೀಚಿ ಅತ್ರಿಯಾಂಗಿಸ ಪುರಸ್ಯ ಪುರಃ ಕ್ರತು ವಶಿಷ್ಠ ಎಂಬ 7 ಜನ ಋಷಿಗಳು, ಹಾಗೆಯೇ 4 ಮನುಗಳು, ಮನುಗಳ ಮಕ್ಕಳು, ಮಕ್ಕಳಿಂದ ಪ್ರಜೆಗಳು ಕೂಡಿರುವ ಬ್ರಹ್ಮದೇವರ ಮನಸ್ಸು ಹುಟ್ಟಿರುವ ಸ್ವಯಂಭುವ ಸಾರೋಚಿತ ರೈವತ ಉತ್ತಮ ಎಂಬ ಪ್ರಸಿದ್ಧವಾದ ಈ 4 ಜನ ಮನ್ವಂತರು ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಎಂಬ 4 ವರ್ಣಗಳಿಗೆ ಸೇರಿರುವ ಇವರು ಪ್ರಚೋದನೆ ಮಾಡಿರುವುದರಿಂದ ಬ್ರಹ್ಮದೇವತೆಯೆಲ್ಲರೂ ಭಗವಂತನಿಂದಲೇ ಹುಟ್ಟಿದ್ದಾರೆ. ಇದರಿಂದ ಏನು ನಾವು ತಿಳಿತಾ ಇದ್ದೀವಿ ಅಂದರೆ, ಭಗವಂತನಿಗೆ ಹುಟ್ಟಿಲ್ಲ, ಬೇರೆಯವರಿಗೆ ಹುಟ್ಟಿದೆ. ಇದು ಉಪಾಸನೆಗೆ ಮೂಲಭೂತವಾದದ್ದು. ಭಗವಂತ ಅವಿಕಾರಿಣ ನಿತ್ಯ ಅವ್ಯಕ್ತ. ಈ ಒಂದು ಗುಣಗಳನ್ನು ತಿಳಿಯೋದಕ್ಕೆ ಯಾವುದು ಶಬ್ದವಿದೆ? ಪುರಾಣ. ಭಗವಂತ ಅತ್ಯಂತ ಅತ್ಯಂತ ಅತ್ಯಂತನಾದಿ ಅಂದ್ರೆ ಏನರ್ಥ? ಅವನು ಸದಾ ಭಗವಂತ ಸದಾ ಕಾಲ ಇರತಕ್ಕಂಥವನು. ಅವನ ಹೆಸರೇನು? ಪುರುಷೋತ್ತಮ. ಪುರಾಣ ಎಂಬತಕ್ಕಂಥದ್ರಿಂದ ಭಗವಂತನೇ ಎಲ್ಲದಕ್ಕೂ ಆದಿ. ಭಗವಂತನಿಗೆ ಆದಿ ಯಾವುದೂ ಇಲ್ಲ. ಭಗವಂತ ನಿತ್ಯ. ಇದನ್ನು ತಿಳಿಸಿಕೊಡ್ತಕ್ಕಂಥ ಪುರಾಣ ವಚನ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ಅದೇ ಉಪಾಸನೆಗೆ ಎಲ್ಲ ಸಾಧಕರಿಗೆ ಮೊಟ್ಟ ಮೊದಲ ಹೆಜ್ಜೆ. ಎಲ್ಲವೂ ಯಾರಿಂದ ಆಯಿತು? ಭಗವಂತನಿಂದ ಆಯಿತು. ಭಗವಂತ ಯಾರಿಂದ ಆಯಿತು? ಭಗವಂತ ಹುಟ್ಟಿದವನಲ್ಲ, ತನ್ನಿಂದ ತಾನಾಯಿತು ಎಂಬುದು ತಪ್ಪು. ಏಕೆಂದರೆ ಅವನೆಂದೂ ಹುಟ್ಟಿದವನಲ್ಲ. ಅನಾದಿ ಅನಂತ ಕಾಲಕ್ಕೂ ಒಂದೇ ಪ್ರಕಾರವಾಗಿರ್ತಕ್ಕಂಥ ಅವನ ಏಕೈಕ ಪ್ರಭು, ಉತ್ತಮ, ಸರ್ವಜ್ಞ, ಸ್ವತಂತ್ರ, ಸಾರ್ವಭೌಮ ಅಂದರೆ ಭಗವಂತ.
ಆದ್ದರಿಂದ ಒಂದು ನದಿಯಲ್ಲಿ, ಸಮುದ್ರದಲ್ಲಿ ಕೊಚ್ಚಿ ಹೋಗತಕ್ಕಂಥ ಹಡಗುಗಳನ್ನು ನಿಲ್ಲಿಸೋಕ್ಕೆ ಏನು ಬೇಕು? ಒಂದು ಸ್ಥಿರವಾದ ಒಂದು ಕೋಲು ಬೇಕು. ಆ ಕೋಲೆ ಯಾವ ಸಮುದ್ರದ ಅಲೆಗಳಿಗೆ ಸಿಕ್ಕಿ ಹಾಕಿಕೊಂಡು ಹೋದರೆ ನಾವು ಹೇಗೆ ಪಾರಾಗ ಸಾಧ್ಯ? ಅದು ಸ್ಥಿರವಾಗಿರಬೇಕು. ಒಂದು ಸ್ಥಿರವಾಗಿದ್ದಾಗ ಮಾತ್ರ ಅಸ್ಥಿರವಾದ ಅನಂತ ಪದಾರ್ಥಗಳನ್ನು ನಾವು ನೋಡಬಹುದು. ಹಾಗೆ ಸ್ಥಿರವಾದವನು ಯಾರು? ಇಡೀ ಪ್ರಪಂಚಕ್ಕೆ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅವನೇ ಪುರಾಣ ಪುರುಷೋತ್ತಮ. ಇದು ಮಹತ್ತಾದ ಅತಿ ಮಹತ್ವ ಮತ್ತು ಪ್ರತಿ ಕಾಲದಲ್ಲಿಯೂ ಪ್ರತಿ ವಿಷಯದಲ್ಲಿಯೂ ಪ್ರತಿ ಜ್ಞಾನದಲ್ಲಿಯೂ ಸಹ ಪುನಃ ಪುನಃ ಸ್ಮರಣೆ ಮಾಡಿಕೊಂಡು, ಪುನಃ ಪುನಃ ಉಚ್ಚರಿಸಿಕೊಂಡು, ಪುನಃ ಪುನಃ ಧ್ಯಾನ ಮಾಡತಕ್ಕಂಥ ದಿವ್ಯ ಮಂತ್ರ ಪುರಾಣ ಪುರುಷೋತ್ತಮ. ಇಂತಹ ದಿವ್ಯ ಮಂತ್ರವನ್ನು ಉಪದೇಶಿಸಿದ ಶ್ರೀ ಪುರಂದರದಾಸರು, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ಪುರಂದರ ವಿಠಲ ಇವರಿಗೆ ನಾವು ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸುತ್ತಾ ಇಂತಹ ನಿತ್ಯವಾದ ಜ್ಞಾನವನ್ನು ತಿಳಿಸಿದ ಶ್ರೀ ಪುರಂದರದಾಸರಿಗೆ ಈ ಜ್ಞಾನ ಸಾಧ್ಯವಾದಿದ್ದು, ಈ ಜ್ಞಾನವನ್ನು ತಿಳಿಯುವಂಥ ಯೋಗ್ಯತೆ ಉಳ್ಳ ಶರೀರ ಕೊಟ್ಟವ ನಮ್ಮ ಮಾತಾಪಿತರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿರ್ತಕ್ಕಂಥದ್ರಿಂದ ಸಾಧ್ಯವಾಗಿದೆ. ಅಷ್ಟೇ ಅಲ್ಲ, ಸಮಸ್ತ ಗುರು ಹಿರಿಯರು ಇದಕ್ಕೆ ಪಾತ್ರರಾಗಿದ್ದಾರೆ. ಇವರಲ್ಲಿ ತತ್ವಾಭಿಮಾನ ದೇವತೆ ನಿಂತು ಈ ಕೆಲಸವನ್ನು ಮಾಡಿಸಿದ್ದಾರೆ. ಎಲ್ಲ ತತ್ವಾಭಿಮಾನ ದೇವತೆಗಳಲ್ಲಿಯೂ ಸಹ ವಾಯುದೇವರು ನಿಂತು ಮಾಡಿಸುತ್ತಿದ್ದಾರೆ, ಮಾಡುತ್ತಾರೆ, ಮಾಡುತ್ತಿದ್ದಾರೆ. ಭೂತ ಭವಿಷ್ಯತ್, ಹಿಂದಿನ ಕಾಲ, ಈಗಿನ ಕಾಲ, ಎಲ್ಲ ಕಾಲದಲ್ಲೂ ವಾಯುದೇವರು ನಡೆಸುತ್ತಾರೆ ಎಂದು ತಿಳಿಯಬೇಕು. ಇವರೆಲ್ಲರೂ ಅಸ್ವತಂತ್ರರಾದ್ದರಿಂದ ಸ್ವತಂತ್ರರಾದ ಭಗವಂತ ಅವನು ಸಹ ಕಾಲಸ್ವಾಮಿ, ಕಾಲ ನಿಯಾಮಕ, ಕಾಲೋತ್ಪಾದಕ, ಕಾಲದ ಹೆಸರೇ ಕಾಲ ಎಂದೇ ಭಗವಂತ ಹೆಸರು. ಕಾಲರೂಪನಾಗಿ ಇರ್ತಕ್ಕಂಥ ಭಗವಂತ ಅವನೇ ನಮ್ಮ ಕಾಲನಾಗಿರ್ತಕ್ಕಂಥ ಅವನೇ ನಮ್ಮ ಬಿಂಬ. ಆದ್ದರಿಂದ ನಮ್ಮ ನಿತ್ಯತ್ವ ಇಲ್ಲಿಂದ ಕಂಡುಕೊಳ್ಳಬೇಕು, ನಮ್ಮ ಬಿಂಬನಿಂದ ಆರಾಧಿಸಿಕೊಳ್ಳಬೇಕು, ಬಿಂಬನಿಂದ ಪ್ರಾರಂಭಿಸಿಕೊಳ್ಳಬೇಕು.
ಬಿಂಬ ಎಂದು ನಾಶವಿಲ್ಲ. ಈ ಬಿಂಬನೇ ನಮ್ಮ ಗುರು, ಈ ಬಿಂಬನೇ ನಮ್ಮ ಚೇಷ್ಟಾಪ್ರದ, ಈ ಬಿಂಬನೇ ನಮಗೆ ಸುಖಪ್ರದ, ಈ ಬಿಂಬನೇ ನಮ್ಮ ಮೋಕ್ಷಪ್ರದ. ಆದ್ದರಿಂದ ಎಲ್ಲ ಕಾರ್ಯಗಳು ಬಿಂಬಾಧೀನವಾಗಿ ನಡೆಯುವುದರಿಂದ ಎಲ್ಲವನ್ನು ನಾವು ಬಿಂಬನಿಗೆ ಸಮರ್ಪಿಸಬೇಕು. ಏನನ್ನು ಸಮರ್ಪಿಸಬೇಕು? ಅವನ ಕೃತಜ್ಞತಾ ಬುದ್ಧಿಯನ್ನು ಸ್ಮರಣೆ ಮಾಡಿಕೊಂಡು ಅನುಗ್ರಹಮುಖನಾಗು ಎಂದು ಹೇಳಿ ವಿನಮ್ರವಾಗಿ ನಮಸ್ಕರಿಸುವುದೇ ನಾವು ಸ್ಮರಣೆ. ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇಮ ಎಂದು ಹೇಳಿ ನಮ್ಮ ಬಿಂಬನೇ ಸರ್ವತ್ರ ಸರ್ವರಲ್ಲಿಯೂ ಇರುತ್ತಾನೆ, ಅವನೇ ಭಗವಂತ. ಆದ್ದರಿಂದ ಎಲ್ಲರಲ್ಲಿ ನಿಂತಾಡುವ ನಮ್ಮ ಬಿಂಬರೂಪಿ ಭಗವಂತನ ಉಪಾಸನೆ ಇದಾಗಿದೆ. ಇದು ಬಂದಿದ್ದು ಸಪ್ತ ಋಷಿಗಳಿಂದ. ಆದ್ದರಿಂದ ಪ್ರತಿದಿನವೂ ನಾವು ಸಪ್ತ ಋಷಿಗಳಿಗೆ ಬ್ರಹ್ಮಯಜ್ಞಪೂರ್ವಕವಾಗಿ ಅವರ ಕೃತಜ್ಞತೆಯನ್ನು ತೋರಿಸಬೇಕು. ನಾವು ಪ್ರತಿದಿನ ಸಪ್ತ ಋಷಿಗಳಿಗೆ ಅರ್ಘ್ಯ ಕೊಡುವುದರಿಂದ ನಮ್ಮ ಪಿತಾಮಹರನ್ನು ನೆನೆಸಿದಂತೆ ಆಯಿತು. ನಮ್ಮ ಶರೀರಕ್ಕೆ ಕಾರಣಭೂತರಾದ ನಮ್ಮ ತಂದೆ ತಾಯಿಗಳಂತೆ ಅವರ ಎಲ್ಲ ಜಗತ್ತಿನ ತಂದೆ ತಾಯಿಗಳಿಗೆ ಮೂಲಭೂತರಾಗಿರ್ತಕ್ಕಂಥ ಮಹರ್ಷಿಗಳು ಅವರ ಗೋತ್ರೋತ್ಪನ್ನರು ಅಂತ ನಾವು ಅಂತ ಹೇಳಿಕೊಳ್ಳುತ್ತೇವೆ. ಈ ಗೋತ್ರೋತ್ಪನ್ನರಾಗಿರುವುದರಿಂದಲೇ ಮಹರ್ಷಿಗಳ ಸ್ಮರಣೆ ಆಗಬೇಕು, ಅವರ ಅನುಗ್ರಹರಾಗಬೇಕು. ಆದ್ದರಿಂದ ಅವರಲ್ಲಿ ನಿಂತಿರತಕ್ಕಂಥ ಬ್ರಹ್ಮದೇವರು, ಅವರನ್ನು ಹುಟ್ಟಿಸಿದಂಥ ಭಗವಂತ, ಇವರೇ ನಮಗೆ ಪುರಾಣ ಪುರುಷೋತ್ತಮ ಎಂಬ ಅಚಲವಾದ ನಿರ್ಧಾರವನ್ನು ಎಂದೂ ಮರೆಯಬಾರದು. ಭೂಯಿಷ್ಟಾಂತೆ ಉಕ್ತಿ ವಿಧೇಯಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯರ ಮುಖ್ಯ ಪ್ರಾಣಾಂತರಿತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.